Twenty biscuit Dairy Milk chocolate ಕೊಡ್ತನ ಬಾ ನಿನಗ. ಆಣಿ ಮತ್ತ ಆಣಿ ಆಟ ಆಡಿದ ಮ್ಯಾಗ ಹೋಗೋಣ ಬಾಯಿನ್ನ.
ಛೇ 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 ಛೇ, ಆಗ್ಬ್ಯಾಡ್ದ್ರಿ ಮೆಂಬರ್ ಅನ್ನೋದು ಆಗ್ಬ್ಯಾಡ್ದು. ಅಲ್ರಿ ಅನ್ನೋರ, ಅವ ನಮ್ಮ ಸೌತ್ ಅಟ್ ಪಜಾರಿ ತಂಬಾಕ್ದಾರ ಮುದುಕ್ಯಾರಿ, ದಿವಸ ಚಾಯ್ಸ್ ಕುಡಿತಾರ್ರಿ. ಅವ್ ನಾವು ನಾವು ಎಲೆಕ್ಷನ್ಗೆ ನಿಂತ್ಕೊಂಡ್ರೆ ನನಗೆ ಓಲ್ಡ್ ಮ್ಯಾಕ ಬೇಕತ್ತಾರಿ. ಏನು ಮಾಡೋದತ್ತ ನಮಗೂ ತಿಳಿಯವಲ್ತ್ರಿ. ಅಲ್ರಿ ಅನ್ನೋರ, ಬಡ್ರಿಗೆ ಮನಿ ಹಾಕ್ಸಿರ್ನು ಬೈತಾರ್ರಿ, ಹಾಕಿಸ್ಲಿಕ್ಕಂದ್ರೂ ಬೈತಾರ್ರಿ. ಓ ನೀವು ಸಿ ಸಿ ರಸ್ತಾ ಮಾಡ್ಸಿರ್ನು ಬೈತಾರು, ಮಾಡಿಸ್ಲಿಕ್ಕಂದ್ರು ಬೈತಾರ್ರಿ. ಸಾಕು ಸಾಕಾಗೈತ್ರಿ. ಅವನವನು ಮಾನ್ಯ ಅಂಗಡ್ಯಾಗ ಕೂತಾನಿ, ನಮ್ಮ ಶೇಖ ಬಂದಾರ್ರಿ. ಏ ಮಾಮ, ಮೆಂಬರ್ ಆಗ್ಯತ್ ನಿನಗೂ ಮಗನ ಪವರ ಬಂದೈತೇನತ್ತಾರ್ರಿ. ಎದಕ್ಕೆ ಅನ್ನೋದು ಹೇಳಂಗೇ ಇಲ್ರಿ. ಬಂದೈಕ್ನ ನನಗೂ ಮಾಡ್ಲಾ ಮಾಡ್ಲಾ ಅತ್ತಾರ್ರಿ. ಏನನ್ರ ಹೇಳಂಗೇ ಇಲ್ರಿ. ನನಗೂ ಕುಡಿಯಾಕ ನೀರಿಗೆ ನಳ ಮಾಡಿಕೊಡತ್ತೆ ಬಂದಾರಿ. ಅಲ್ರಿ, ಅಕ್ಕಿಗೆ ಎದಕ್ಕೆ ಬೇಕತ್ತೇನ್ರಿ? ಇರೋದು ಮನ್ಯಾಗ ಒಂದ ಅಕ್ಕಿ ಇರಲಿ. ಯಾಕಂದ್ರೆ ನಾವು ಈ ಊರಾಗ ಮೆಂಬರ್ ಅನ್ನೋದೊಂದು ಹವಾ ಹವಾ ಐತ್ರಿ. ತೋಳ ಏರ್ಸೋ ನಿತ್ರ ಆತ.
ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಕ ಬಾ ಗೆಳತಿ, ಹೊರಕ ಬಾ, ಹೊರಕ ಬಾ, ಮಾರಿ ತೋರ್ಸ ಬಾ. ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಕ ಬಾ, ಮಾರಿ ತೋರ್ಸ ಬಾ, ಹೊರಕ ಬಾ ಗೆಳತಿ, ಹೊರಕ ಬಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎಣ್ಣ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನ್ನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ.
ಹದಗೆಟ್ಟ ಹೋಗತಿ ಜೀವನ, ಓನ ಮಾಡವಲ್ಲೋ ನಿಮ್ಮ ಹುಣ. ಯಾಕರ ಹತ್ತಿನ ನಿನ್ನ ಬೆನ್ನ, ಓದಿದ ಹಿಡಿತೀನಿ ರೌತೀರ. ಹಗಲತ ಕೊಟ್ಟಿ ನನ್ನ ಮನ್ನ, ದೇವರು ಬುದ್ಧಿ ಕೊಟ್ಟಿಲೇನ, ತಿಳಿದಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗತಿ ಜೀವನ, ಓನ ಮಾಡವಲ್ಲೋ ನಿಮ್ಮ ಹುಣ, ಓನ ಮಾಡವಲ್ಲೋ ನಿಮ್ಮ ಹುಣ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ ನಾ ತಿಲ್ಲದಂಗ ಹಗರಿಲ್ಲ, ನಿಮ್ಮವ್ವ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹುಟ್ಟ್ಯಾವ ಹೊಸ ತಳಿ, ಹೊಂಟವ ಮಳಿ ಬೆಳಿ.
ಹೌದು.
ಬಂದೈತೋ ಪಾಪದ ಸಾಕಳಿ, ಹುಟ್ಟವ ಹೊಸ ತಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುದ್ದ ಹೇಳಿದ ಮಾತ ತಮ್ಮ ನೀತಿ.
ಆ ಎಬ್ಬಸಲೆ ಆ ಏನು ನಿಂದ ಎದ್ರ ಅಂದ್ ಹೇಳ್ತತಿ, ಇಲ್ಲ ಅಂದ್ರೆ ನಂದು ಹೇಳ.
ಎಬಸ ಏನ್ ಎಬಸ್ತಿ ಎಬಸ ಏ ಗಿಡ್ಡಿ ಆಗ್ತೈತೆ
ಯಾವಸಲೆ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ.
ಎಬಸ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಅರೆ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ಅರೆ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ಮುರಿತ್ರ ಯವ್ವ ನಂದು ಮುರಿತು.
ಮುರಿತು ನಂದು, ಮುರಿತು ನಂದು, ಉದ್ದ ಅಂತ ಅದು ಬಟ್ಟೆ ಮುರಿತ,
ಉದ್ದೊಂದು ಯಾಕೆ ಮುರ್ಕೊಳಕ್ ಹೋಗಿದ್ದಿ?
ಉದ್ದ ಅಂತ ಅದ ಮುರಿತು. ಮತ್ತ ಉದ್ದ ಐತ್ಲ ನನ್ನ ಕೈಗೆ.
ಕೈಯ ಹಿಂಗ?
ಹಾ ಹಾ
ಏ ಯಾವಲ್ಲೇ ನಿನ್ನ ಜೋಕ್ಮಾರ, ಹಳೆ ಜೋಕ್ಮಾರ, ಯಾಕ ಎದ್ರ ಬರೋ ಹೆಸರು ಕಾಣಂಗಿಲ್ಲ ನನ್ನ ಕಣ್ಣಿಗೆ?
ಏ ಬುಟ್ಟಿ ಹೊತ್ತ ಬಟ್ಟನ ಮಾರಿ ಏನ ನಿನ್ನ ಕಣ್ಣಾಗ ಈ ಸರ್ದಾರ ಕಾಣುದಿಲ್ಲನ?
ಅಬಾ ಬಾ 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 ಕಾದಿ ತೊಟ್ಟ ತೋಳಿ ಎರ್ಸಿಬಿಡು ಗನ ಮಗನ. ಈ ಊರ ಮೆಂಬರ್ ಅದೇನ್ ದೊಡ್ಡ ದೊಡ್ಡ ಮಾತಾಡ್ತೇನೆ ಮಗನ.
ನಿನ್ನ ಕಣ್ಣಾಗೇನ ಅಡಿಗೆ ಮಾಡು ಚೀಕ್ ಮಾಮ ನಂಗೆ ಕಾಣಕ್ತೇನ? ಈ ಊರಾಗ ಮೆಂಬರ್ ಮೆಂಬರ್ ಅಟ್ಟ ಅಲ್ಲ, ಅಧ್ಯಕ್ಷ ಅಧ್ಯಕ್ಷ ಆಗವದಾನಿ.
ನೀ ಅಧ್ಯಕ್ಷ ಆಗವಾದಿ, ನಾ ಯಾರು ಗೊತ್ತಿಲ್ಲ ಈ ಊರಾಗ ಅಧ್ಯಕ್ಷ ಅದನ್ ಗೊತ್ತನು?
ಹ್ಮ್ ಹ್ಮ್ ನೀ ಏನೇ ಇದ್ರು ಅಧ್ಯಕ್ಷನ ಮಗಳು ಇರ್ಬೋದ, ನಾ ಏನೇ ಇದ್ರು ಹಾಲಿ ಹಾಲಿ.
ಅವನು ಮಗಳದಿನ್ ನಾನು. ಹಾಲಿ ಇದ್ರೆ ನಿನ್ ಕೆಲಸ ಬರ್ರಿ ಖಾಲಿ. ನಮ್ಮ ಅಪ್ಪ ಇಟ್ಟನ ಸುಂದರವಾದ ಹೆಣ್ಣಿ ಬಂಗಾರದ ವಾಲಿ.
ಅವನವು ನಿಮ್ಮ ಅಪ್ಪ ಮಾಡಿದ ಕೆಲಸ ಅಲ್ಲ, ನಮ್ಮ ಊರ್ ಮಂದಿಗೆಲ್ಲ ಗೊತ್ತೈತಿ. ಬರೀ ಆನ್ಯಾಳ ಕಂಟ್ಯಾಗ ಬಿಟ್ರೆ ಮೀನ್ಯಾಳ ಕಂಟ್ಯಾಗ. ಇದನ್ನ ನೋಡಿ ನೀ ಏನು ಹಾಡಾಕತ್ತಿ ಲಾಲಿ?
ಏಯ್ ಹೋಗಿ ಇಲ್ಲಿ ಜಾಗ ಕರಿ ಮಾಡಿ, ನೀನು ನಿಂದ್ರಬೇಡ ಇಲ್ಲಿ.
ಹ್ಮ್.
ಏ ಹುಡುಗಿ, ನನಗೆ ಕಲಸ್ಬೇಡ, ನೀ ಅಡ್ಗಿ ಮನಿ ಸಾಲಿ. ನಿನ್ನ ಹೆಸರು ಏನನ್ನದ ನಕ್ಕೋತ ಹೇಳ, ನಾ ಹಾಕತ ನಿನ್ನ ಕೊರಳಿಗೆ ಹೂವಿನ ಮಾಲಿ.
ಹೌದೇನ್ಲೇ ಮೆಂಬರ್? ಮತ್ತ ಗಟ್ಟಿ ಐತಿಲಿ ನಿನ್ನ ಚೇಂಬರ್. ನನ್ನ ಹೆಸರು ಐತಿ Ratna gold number. What is your name?
ವಾ ವಾರೇ ವಾ, ಏ ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಹುಷರು. ಆದರೆ ಹೆಣ್ಣಿ, ನೀ ಹೇಳಿದ್ದು ನಾ ಕೇಳಿದ್ದು ಇಂಗ್ಲೀಷ್ನಲ್ಲಿ ಹೆಸರು, ನೀನು ಹಾಲಾಗದು ನನ್ನ ಕೈಯಲ್ಲಿ ಮೊಸರು. My name is Choice Ravi.
ಯಾರ ರವಿ?
ಇದಕ್ಕೊಂದ choice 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 Ravi brand high brand choice brand ನೋಡಿ ಹಂಗೈತಿ.
ಯಾರ Ravi? ಅದು ಚಾಯ್ಸ್.
ಹಾ, ಅದು ಚಾಯ್ಸ್.
ಹಾ, ಅದೇ ಚಾಯ್ಸ್.
ಹಾ,
ಹೌದೇನೋ ಹೊಸದಾಗ ಉದಿಸಿದ ಕವಿ, ಎಲ್ಲೈತಿ ನೀ ವಾಸ ಮಾಡು ಕವಿ, ಸ್ವಲ್ಪ ಕರೆ ಕರೆ ಹೇಳ ರವಿ.
ಅದನ್ನ ವಿಚಾರ ಮಾಡಬೇಡ ರತ್ನ. ಮೊದಲು ನನ್ನ ಕೈ ಹಿಡಿಯಾಕ ರೆಡಿಯಾಗ ನನ್ನ ಅಂದದ ಅರಮನೆಗೆ ಕರ್ಕೊಂಡು ಹೋಗಿ ಚಾಪಿ ಹಾಸಿ ಅದ್ರ ಮ್ಯಾಗ ಕುಂಡ್ರಿಸಿ ನೀನು ಎರಡು ಗಪ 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 ಹೆಚ್ಚಿಕ್ತನ.
ಏನು?
ಏ ತಪ್ಪು ತಿಳಿಬೇಡ, ಕೈ ಕಾಲು ಕೈ ಕಾಲು ಹೆಚ್ಚಿಕ್ತನ.
ಹಾ, ಮತ್ತ ನೀ ಕೌನ್ಸಾಗಿಟ್ಟು ಕುಟ್ಟಕತ್ತಿದ್ರ ನಾನು ಹಂಗ ಕುಟ್ಟಬೇಕಾಗತ್ತೇನ?
ಹಾಂ ಹೌದಲ್ಲ, ಮತ್ತೆ ಅದನ್ನ ಬಿಡು, ಅದನ್ನ ಬಿಡು.
ಹೌದಲ್ಲೇ? ಏ ಮಾಮ ಬಿರ್ಸಲಿದೆ. ಹಾ ಬಿಟ್ಟೆ. ಈ ಮಾತು ಕರೆನಾ?
ನಾನು ನಾನೇ, ನೀ ನಾನೇ, ಅವನು ಅವನು ನಿಮ್ಮ ಅಪ್ಪ ಮುದುಕ ಮುದುಕನ ಮ್ಯಾಲ್ವಾನಿ ಬಾರಿ ನನ್ನ ಜಾನಿ
ಹಂಗಾರ ಮತ್ತ ಇದ ರೂಪನೇ ಎಬ್ಸ ನಾನು.
ಮಾಸ್ತರ ಒಗಿಯ ಮತ್ತೆ ಯಾಕೆ ಬಿಡ್ತೀಯ?
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ, ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ, ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದು ಬುಕ್ಕ ದುಡದರ ಬದುಕ, ಹಿಡಿದು ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಗಳಕ. ಇಡಿ ಮಾಡೋನು ಅಲಿನಿಯ ಟೂರ, ಜೀವನ ಮಾಡೋನು ಹೈಫೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಲಲ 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 ಲಲ.
ಏನು ಮಾಡೋದಿಲ್ಲ ಹಳೆ.
ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಅಮ್ ಅಮ್ಮಯ್ಯೋ ಜುಮ್ ಜುಮ್ಮಯ್ಯೋ ರಾಯ ಬಂದ್ರೆ ಜುಮ್ ಜುಮ್ಮಯ್ಯೋ, ಅಮ್ಮಮ್ಮಯ್ಯೋ ಅಮ್ಮಮ್ಮಯ್ಯೋ ರಾಯ ಬಂದ್ರೆ ಜುಮ್ ಜುಮ್ಮಯ್ಯೋ. ಛೇ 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 ಛೇ, ನಾವು ಒಟ್ಟ ಹೆಣ್ಣು ಹಡಿಬಾರ್ದ್ರಿ, ನಾವು ಹಡಿಬಾರ್ದು. ಹಡದು ಹುಚ್ಚಬರಿಗೆ ಆದಂಗೆ ಆಗೈತ್ರಿ ನನ್ನ ಬಾಳಿ. ಅವನು ಎಟ್ಟರಿ ಚಿಂತೆ ಮಾಡಿದ್ರಿ ನಾವನ್ನ ಮಗಳದು ಚಿಂತೆ ಮಾಡಿ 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 ಸಾಕು ಸಾಕಾಗೈತ್ರಿ. ನಾವುನ ನನ್ನ ಸಂಬಂಧ ಚಿಂತೆ ಮಾಡಿ ನಮ್ಮ ರಜಾಕ್ ಮಾವ, ನಮ್ಮ ಪೂಜಾರಿ ಮಾವ ಅವ್ರು ಸರಿಯಾಗಿ ಚಿಂತೆ ಮಾಡತ್ತಾರಿ. ಅವ್ರು ಚಿಂತೆ ಮಾಡಿ ಅವ್ರ ತಲೆಯಾಗಿನೋ ಕೂದಲು ಹೋಗ್ಯಾರಿ. ಅವನು ಅವನು ಮಗೋ ಇವನು ಅವನು ಅದ್ರಾಗ ನನ್ನ ಮಗಳದಾಳ್ರಿ ಮೊದಲ. ಏ ಹೇ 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 ಊರಿ ಮಿಕ್ಕಿದ ಮಗಳ್ರಿ, ಏನು ನೋಡಂಗಿಲ್ಲ ಆಕೆ. ದೈ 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 ಕುಣಿದ ಮಾಡ್ತಾರ್ರಿ ಅವನು ಅವನ. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಹೇಳಿದ ಮಾತನಕ ಮೊದಲ ಕೇಳಂಗಿಲ್ಲ. ಅಲ್ರಿ, ಎಟ್ಟರಿ ಚಿಂತೆ ಮಾಡೋದತ್ತ ನಾ ಇವನು ಅವನ. ಮಗಳ ವಾರದಾಗ ಮೂರು ದಿವಸ ತಲೆ ಮ್ಯಾಗ ನೀರು ಹಾಕೋಬೇಡವ, ಮೂಗು ಸೋರ್ತೈತಿ ಅಂದ್ರೆ ಹಾಂ ಹಾಂ ಕೇಳಂಗೇ ಇಲ್ಲ. ನನಗೆ ಎದುರು ಅದಸ್ತಾರ್ರಿ, ನಾನು ಎಲ್ಲಿ ಯಾಕೆ ಸೋರುವಲ್ಲಕ್ಕ ನಾ ತಲೆ ಮ್ಯಾಗ ನೀರು ಹಾಕೊಳ್ಳಕ್ಕೆ ಎಂಥವ್ರ ಮುಂದೆ ಕೂತೇನು ಲಬ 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 ನಿಂತು ಹೊಯ್ಕೋದ್ರೆ ಇವನು ಅವನು. ಅಲ್ರಿ, ಎಲ್ಲಾರ ಮನ್ಯಾಗಿನ ಹೆಣ್ಣು ಹುಡುಗು ಹೆಣ್ಣು ಹುಡುಗರು ಗೆಳೆತನ ಮಾಡ್ರ, ನನ್ನ ಮಗಳು ಬರೀ ಗಂಡು ಹುಡುಗರೇ ಗೆಳೆತಾನ್ರಿ.
ಈ ಮಲ್ಲಯ್ಯಗುಡಿ ಸಂದಿಲಿ ಹೋದ್ರ ಹೆಣ್ಣೆ ಬಸಿಯ, ಯಾದವಾಡ ಬಸಿಯ, ಬಣ್ಣಗಳ ರಾಜ್ಯ ಇವ್ರದ್ದು ಕಾಗಾಳಿ. ಈ ಕಡೆ ಅಂಬಾಗುಡಿ ಸಂದಿಲಿ ಬಂದ್ರೆ ಸರಪಳಿ ಸಿದ್ಧ, ದ್ವಾರಮಣಿ ಹನುಮ, ಕರಜಿಗಿ ವಿಜಯ. ಏನು ಮಾಡಿದ್ರಿ ಇವ್ರ ಕಾಲಾಗ? ನೋವು ನನ್ನ ತಗೊಂಡು ನಾನೇ ಹೊಡ್ಕೊಂಡಾಗೈತಿ ಅಲ್ರಿ. ಎಟ್ಟರ್ ಹೇಳುದ್ರಿ ಇದಕ್ಕೆ? ಅಲ್ಲ ಯವ್ವ ಮಗಳ, ಏನೋ ಸಣ್ಣ ವಯಸ್ಸದಾಗ ಅವ್ರ ಕೂಡ ಆಡೀದಿ, ಚಿನ್ನಪನಿ ಆಡೀದಿ ಅಟ ಅಲ್ರಿ, ಚೀರುಗೌಡ ಸರಿಯಾಗಿ ಕಡೆ ಆಡ್ರಿ. ಅಲ್ಲ ಈ ನಮ್ಮನೆ ಆದ್ರೆ ನನ್ನ ಊರಾಗ ಕಿಮ್ಮತ್ತು ಒಂದು ಇಟ್ಟು ಬಿಡಂಗಿಲ್ಲ ರೀ ಈಕಿಗೆ. ಅಲ್ಲ ಈಕಿಗೆ ಒಂದು ಚಂದ ಅಂತ ಅದೊಂದು ಹೊರ ಹುಡುಕಿ ಮದುವೆ ಮಾಡೀನಿ ಅಂದ್ರೆ ನಾವು ನನ್ನ ತಲೆ ಮ್ಯಾಗಿನ ಭಾರನ ಇಳ್ದಂಗೆ ಆಕೈತ್ರಿ. ಬೆಳಗು ಏಳರಿಂದ ಹುಡುಕ್ಯಾಡಾಕೈತೇನ್ರಿ. ಎಲ್ಲಿ ಹೋಗೈತೋ ಏನು ಇಟ್ಟು ಮಂದ್ಯಾಗ ಎಲ್ಲಿ ಕೂತಾಳು ಏನು ಸಿದ್ಧಾನ ಕೂಡನ ಪೋಯ್ ಅಂದ್ಲು. ಏ ತಿಳಿ ಏ ಸಿದ್ಧ ಅಡಿಸಿಗಂಡ ನನ್ನ ಮಗ ಮಗಳೇನು ಎಲ್ಲಿ ನೋಡಿದೇನು? ಎಲ್ಲಿ ವಾದತ್ತ ನಾನು ಕರಿಜಾಲಿ ಕಂಟ್ಯಾಗ ಹುಟ್ಟಿದಕ್ಕೆತನ ಮಗಳ ಯವ್ವ ರತ್ನು, ಮಗಳ ರತ್ನ, ಹೆಂಗ್ ಹೆಂಗದ ಕರೆದ್ರ ಬರು ಮಗಳಲ್ರಿ. ಏ ರತ್ನಿ
ಯಪ್ಪ ಇಲ್ಲೇ ಅದಿನೋ ಯಪ್ಪ.
ಅಲ್ಲ ನೋವಣ ಈ ಮೂರ ಬಟ್ಟಿ ಕತ್ರಿ ದಾರಿ ಅದು ಈ ದಾರಿಗೆ ನೋವಣ T P M S ಎಲ್ಲ ಕೈಲಾಸ ಅಷ್ಟಲ್ಲ ಮುಂದಕ್ಕೆ ಹೋದ ಪ್ರೀತಿ ಆ ಕಡೆದ ಬರೋ ಮಂದಿ ಎಲ್ಲ ಪೂರ ಚಾರ್ಜ್ ಆಗಿ ಬರ್ತಿರ್ತಾರೋ. ಅದ್ರಾಗ ಈ ದಾರ್ಯಾ ನಿನ್ನ ನೋಡಿ ಎಲ್ಲಿ ಬ್ಯಾಟ್ರಿ ಗಿಟ್ರಿ ಡೌನ್ ಮಾಡಿದ್ದಾರ ಅಂದಂಗಾಗೈತಿ.
ಯಪ್ಪ ನಾ ಹಾದಿ ಹಿಡಿದು ಹಿಂಗೆ ಹೊಂಟಿದ್ನ್ಯಾ, ಒಂದು ಹುಚ್ಚನ ಐತಲ್ಲ ನನ್ನ ಕಡ್ಯಾಕ ತಿರು ಹಚ್ಚಿತ್ತು ಯಪ್ಪ.
ಹಾಂ ಹ್ಞೂ ಹಾಂ ಅಲ್ಲ ಇವಣ ಅವಣ ಅದೇನ ಹುಚ್ಚನ ಇತ್ತು ಏನ ಕಚ್ಚಿ ಕೈ ಬಿಟ್ಟು ಹೋಗೋಣ ಇತ್ತು ಮಗಳ?
ಇಲ್ರಿ ಯಜಮಾನ್ರ, ಅದು ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ. ಅದ್ರ ಜೊತೆ ನಿಮ್ದು ನಾಯಿ ಹುಚ್ಚ ಹಿಡ್ದು ನಿಂತಿತ್ರಿ, ನಾ ಬಿಡಿಸಿ ನಿನ್ಸೆ ನೋಡ್ರಿ.
ಲೇ ಲೇ ಪಿಂಡ್ರಿಕೆ, ಏನ ನೀನ ಬಿಡಿಸಿಯೋ ಏನ ಚೂ ಬಿಟ್ಟು ನೀನ ಕಡ್ಯಾಕ ನಿಂದ್ರಿಸಿದ್ಯೋ? ಯವ್ವ ಮಗಳ, ಈ ದಾರಿಗೆ ಯಾಕೆ ಬರಾಕ್ ಹೋಗಿದ್ದೀನಿ ಹುಚ್ಚ ಹುಡುಗಿ?
ಹಾ ಯಪ್ಪ.
ಅವನು ನೀವು ಈ ದಾರಿಗೆ ನಾನಾ ಥರದ ನಾಯಿದಾವ. ಅದೇನೋ ಅಂತಾರಲ್ಲ, ಸಣ್ಣ ಕುಣ್ಣಿದ್ದಾಗ ಚಂದ ಕಾಣ್ತಾವ ತಂದು ಸಾಕಿರ್ತಾರೋ, ಹೆಂಗ ದೊಡ್ಡ ಹಾಕವಲ್ಲ ಹಂಗ ಅವ್ನು ಕೂಳ್ ಹಾಕೋದು ಫ್ರೀ ಆಗಿ ಊರಾಗ ಹಿಂಗೆ ಹರಿಗಾಡಕ್ ಬಿಟ್ಟಿರ್ತಾವ. ಇಂಥವು ಇಂಥವು ನಾನಾ ಥರದ ನಾಯಿ ಇದಾವ ತಂಗಿ. ಒಂದು ಬೌ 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 ಅಂತ ಬಂದ್ರೆ ಒಂದು ಒಂದು ಕಾಯ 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 ಬರ್ತಾವ. ಇನ್ನೊಂದು ಕಾಯಿ ಇಲ್ಲ ಕುಯಿ ಇಲ್ಲ ಗಬುಗ್ನ ಮೈ ಮ್ಯಾಗ ಬಂದು ಕಚ್ಚಾಕ್ ಬರ್ತಾವ ಮಗಳೇ.
ಅಲ್ಲ ನಾಯಿ ಹುಟ್ಟಿ ಎಣ್ಣಿ
ಇಲ್ಲ
ಹಾ,
ಇರ್ಲಿ, ಅದಕ್ಕೆ ಕೇಳಿ ಮಾಡ್ತೇನೆ.
ನಾಯಿಗೇನು ಹುಟ್ಟಿಲ್ಲ ಮಗಳ.
ಮತ್ತ ಹಂಗೆ ಯಾಕದ?
ಮತ್ ನಾ ನಾಯಿಗೆ ಹುಟ್ಟ್ರೆ ಮತ್ತೆ ನೀನು ನಾಯಿಗೆ ಹುಟ್ಟಿದಂಗಲ್ಲ, ಮತ್ತೆ ಹೆಂಗೆ ಯಾಕೆ ಮಗಳ?
ನಾ ನಾಯಿ, ನೀ ನಾಯಿ ಹುಟ್ಟಿದ್ರೆ ನಾಯಿ ನಾಯಿ ಮಗಳು ಹುಟ್ಟಿನಿ.
ಹಾ, ಅದ ಬೀಜ ಇದ್ದಂಗ ಬೆಳಿ.
ಹಾ ಹಾ, ನಿಂದ ಬೀಜ ಅಂತದ ಇದು ಗೊತ್ತಿಲ್ಲ ನಂಗೆ.
ಹಾ, ಹೋಲ್ ಬಿಡು ಮಗಳ.
ಹಾ
ಈ ದಾರಿಗೆ ಯಾಕೆ ಬರಕ್ ಹೋಗಿದತ್ತ ನಾನು ಅವನು?
ಅಂತ ಯಾವ ನಾಯಿ ಇದ್ದಿದ್ದಿಲ್ರಿ ಯಜಮಾನ್ರ. ಯಾಕಂದ್ರ ಇದು ಮಾಜಿ ಮೆಂಬರ ನಿಂಗರಾಜನ ಏರಿಯಾ ರೀ.
ಆ
ಅಂತ ಯಾವ ನಾಯಿ ಇಲ್ಲ ನೋಡ್ರಿ ಇಲ್ಲಿ.
ಆ ಇವ್ಯಾವ ಮಗಳ ಇಸ್ಪೇಡ್ದಾಗೇನ ಜೋಕರ್ ಆಗ್ಯಾನು, ಎಷ್ಟು ಚಂದ ಮಾತಾಡ್ತಾನ ತಂಗಿ ಇವ.
ಯಪ್ಪ, ಇವ ಯಾರು ಗೊತ್ತನ?
ಗುರ್ತ ಇಲ್ಲ ನನಗೆ.
ಗುರ್ತ ಇಲ್ಲ, ನಾ ಹೇಳ್ತೀನಿ.
ಹಾ,
ಈ ಊರ ಪಂಚಾಯತಿ ಗೊತ್ತನ?
ಐದು ಊರ ಪಂಚಾಯತ್ ಇರ್ತಾವು.
ಆದ್ರ ಇಲ್ಲ ನಿನ್ನ
ಮ ನಾನು ಅದನ್ನೇ ಹೇಳಿ
ಮುಚ್ಕೊಂಡು ಕೇಳಿಲ್ಲ.
ಹಂಗ ಬಡಿಬೇಕು.
ಬ್ಯಾಡ ನಮ್ಮ ಅಪ್ಪನಿ ಬಾಯ್ಲಿ. ಈ ಊರ ಪಂಚಾಯತಿ ಗೊತ್ತನ?
ಹಾ,
ಅದ್ರಾಗ ಮೆಂಬರ್ ಅದ ನೀವ ಮೆಂಬರ್.
ನೀವ
ಹಾ ಸರಿ, ನೀ ಆತದ ನಡಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನೀವ ಡೂಪ್ಲಿಕೇಟ್ ಹೋಟ್ನ್ಯಾಗ ಆರಿಸಿ ಬಂದ ಕರಿಜಿಟ್ಟಿ ಅಂತವ. ತಮ್ಮ, ನಾ ನಿನ್ನ ಇದಕ್ಕಿಂತ ಮುಂಚೆ ಎಲ್ಲೇ ನೋಡೇನು ಯಪ್ಪ ನೀನ?
ಯಜಮಾನ್ರ, ಮೂರ್ ತಿಂಗಳ ಹಿಂದ ನಿಮ್ಮ ಮನೆಗೆ ಹೋಟ್ ಕೇಳಾಕ್ ಬಂದೀನ್ರಿ.
ಹಾ ಹಾ ಹಾ, ನೀನ ಹಡಿಸಿಗಂಡ ಅವನು ಇಲೆಕ್ಷನ್ ಪ್ರಚಾರಕ್ಕೆ ಬಂದಾಗ ನಾಲ್ಕರು ಓಡ್ಮಂಕದಾಗ ಅವನ ರಾಜಾರಮ್ ತುಂಬ ಕೊಟ್ಟಿದ್ರಿ ಹಡಿಸಿಗಂಡ.
ನಾಳ
ಇವ ಮೆಂಬರ್కి ಯಾವಾಗ ಮಾಡ್ತಾನೋ, ಅಂಗಡ್ಯಾಗ ಕೂತ ಮಾವ ಯಾವಾಗ ಮಾಡ್ತಾನೋ? ಅಲ್ಲ, ಎಂಥವ್ರ ಮೆಂಬರ್ ಆದ್ರ ಊರು ಉದ್ಧಾರ ಆದಂಗನ, ಪಂಚಾಯತ್ನು ಉದ್ಧಾರ ಆದಂಗನ.
ಅಂದಲೇ ಉದಾರ ಆಗೈತಿ ನಮ್ಮ ಪಂಚಾಯತಿ.
ನೀ ಎಟ್ ಉದ್ಧಾರ ಮಾಡಿಯಪ್ಪ?
ನಾವು ಮಾಡಿ ಮಾಡಿ ಹಿಂಗಾಗೈತೆ ಅದು ಉದ್ಯೋಗ.
ನಿನ್ನ ಕೈಲಿ ಏನು ನಿಗಿತೈತಿ? ಅವನವನ ಇವ ಮಾಡ್ತಾನೆ ಗೊತ್ತಿಲ್ಲ. ನಾ ಅಂತೂ ಬೆಳತಾನೆ ಇವ್ನು ಮಾಡೇ ಬಿಡೋದು. ನಾನ ಹಿಡಿದು ಮಾಡೋದು ಇವನ್ನ.
ನಾನು ಮಾಡಕತ್ತಾನಿ, ಮಾಡಕ ಬಂದಾನಿ.
ಏನು ಏನು ಕಿಸುತ್ತೀಯಪ್ಪ?
ಲೇ ಲೇ ಮೆಂಬ
ನೀ ಏನ್ ಕಿಸಿತ ನನಗೂ ಗೊತ್ತ, ಕೆಡ್ಸೋಬೇಡ.
ನಾ ಕಿಸುತ್ತೀನಿ.
ಲೇ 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 ಮೆಂಬರ, ನಿನ್ನ ಬಣ್ಣದ ಮಾತು ಹೇಳಿ ನನ್ನ ಮಗಳ ತಲೆ ಕೆಡಿಸ್ಬೇಡ, ಲೇ ತಲೆ ಕೆಡಿಸ್ಬೇಡ. ಏನ ಇನ್ನೊಂದು ಸಾರಿ ನಿನ್ನ ನಾಯಿ ಕಾಡಿ ಬಿಟ್ಟೆ ಅಂದ್ರ ನಿಂದು ಕಟ್ಟ, ನಾಯಿದು ಕಟ್ಟ.
ನನ್ ಕಟ್ನ.
ಏನು
ಬಾಲ ಬಾಲ.
ಹೆಂಗ?
ಹಾ ಯಾವ ಮಗಳ ನಡಿ ಹೋಗು, ನೀನು ಹೊತ್ತಾತ. ಆ ನೋಡಿನ ಕಾಲಾಗ ಕಸಾಕಿ ಸಾಕಾಗೈತಿ ಮೊದಲ. ನೋ ನಡಿ, ಬಾ ಬಾ ಬಾ.